ಹಂಗೆ ಓಕೆ ಫ್ರೆಂಡ್ಸ್, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಬೈ.
ಸ್ಟಾರ್ಟ್.
ಚಾಲು ಇದೆ, ಚಾಲು ಇದೆ ಕ್ಯಾಮ್ರಾ ಆವಾಗಿಂದ.
ಓಕೆ ಓಕೆ.
ಲಗ್ತಾ
नहीं नहीं, मैं सामने
ಚಡ್ಡಿ ಹಾಕೊಂಡು ಲಾಗ್ ಮಾಡೋದು,
ಮಿನಿ ವ್ಲಾಗ್.
ಮಿನಿ ವ್ಲಾಗ್ಸ್ ಇದೆಲ್ಲ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಬ್ರೋ? ಇಲ್ಲಿಂದ
ಇಲ್ಲಿಂದ 2.5 ಕಿಲೋಮೀಟರ್ಸ್.
2.5 ಕಿಲೋಮೀಟರ್ಸು. ಮೀನು ತಿನ್ನೋಕ್ಕೆ 2.5 ಕಿಲೋಮೀಟ್ರ್ ಹೋಗ್ತಾ ಇದ್ದೀರಿ. ನಮ್ಮ ಫ್ರೆಂಡೇ ಅಂತ.
ಯಾವಾಗ ಬ್ರೋ ಲಾಸ್ಟ್ ತಿಂದಿದ್ದು ನಾವು?
ನಾವು ಆಗಿತ್ತು ಒಂದು ಮಂತ್ ಆಯ್ತಾ? ಇಲ್ಲ ಅಲ್ಲ?
ಇಲ್ಲ, ಆಗಿರೋ 1-2 ವಾರ ಆಗಿರ್ಬೋದಲ್ಲ.
ಹಾಂ, 2 ವೀಕ್ಸ್ಗೆ ಒಂದ್ಸತಿ ಹೋಗೇ ಹೋಗ್ತೀರಿ.
ಹಾಂ, ಓಕೆ ಓಕೆ.
ಹ್ಞೂ, ಟೇಸ್ಟ್ ಹಂಗಿದೆ ಅಲ್ಲಿ, ಏನು ಮಾಡೋಕ್ಕಾಗಲ್ಲ.
ಹೌದು.
ಹೋಗ್ಬೇಕು ಅನಿಸ್ತಾ ಇರುತ್ತೆ, ಹೋಗ್ತಾ ಇರ್ತೀರಿ. ಮೊದಲು ಇದೇ ಥರ ರವಿ ಕಬಾಬ್ ತಿಂತಾಯಿದ್ರಿ. ರವಿ ಕಬಾಬ್ ಬಿಟ್ಬಿಡಿ, ಇವಾಗ ಫಿಶ್ ಶಾಪ್ಗೆ ಹೋಗೋ ಇಟ್ಕೊಂಡಿದ್ದೀರಿ. ಇಲ್ಲಿ ಆ್ಯಕ್ಚುಲಿ ಹೊಸಕೋಟೆಯಲ್ಲಿ ಮಾತ್ರ ನಿಮಗೆ ನಾನ್ ವೆಜ್ಗೆ ಏನು ಮೋಸನೇ ಇಲ್ಲ. ಎಲ್ಲ ಎಲ್ಲಿ ಕಡೆ ಯಾವ ಕಡೆ ಹೋದ್ರೂ ನಾನ್ ವೆಜ್ ಸಿಗುತ್ತೆ ನಿಮಗೆ. ಅದೇ ದುಡ್ಡಿರ್ಬೇಕಷ್ಟೇ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕರೆಕ್ಟ್ ತಾನೇ ಬ್ರೋ?
ಹಾಂ, ಹೌದು ಬ್ರೋ, ಕರೆಕ್ಟ್.
ದುಡ್ಡಿದ್ರೆ ಹಾಂ, non veg non veg non veg.
ನಾವೆಲ್ಲ ನಾನ್ ವೆಜ್ ಪ್ರಿಯರು ನಾವು ಮೊದಲು ಹೇಳ್ಬೇಕಾ?
Hosakote ಅಂದರೆ ನಾನ್ ವೆಜ್ ಒಂಥರ. ಇದು ಏನಂದ್ರೆ ಹೊಸಕೋಟೆ ಅಲ್ಲ, ಇದು ಬಿರಿಯಾನಿ ಕೋಟೆ. ಇದು ಬಿರಿಯಾನಿ ಕೋಟೆ, ನಾನ್ ವೆಜ್ ಕೋಟೆ. ಏನು ಗಾಡಿ ಫುಲ್ ಫ್ರೀ ಆಗಿಬಿಟ್ಟಿದೆ.
ಮೊನ್ನೆ ಸರ್ವಿಸ್ ಮಾಡಿದೆ 7,000 ಕೊಟ್ಟು.
ಹಾಂ, ಅದಕ್ಕೆ ಇಲ್ಲ, ನಾನು ಹಿಮಾಲಯ ನೋಡಿಸಿ ಇದು ಓಡಿಸಿದ್ರೆ ಏನೋ ಫುಲ್ ಫ್ರೀ ಅನ್ಸುತ್ತೆ.
ಏನಿಲ್ಲಪ್ಪ, ಮಾಮೂಲಿ ಹಂಗೆ ಇದೆ. ನೀವು ಸುಮ್ಮನೆ ಹಿಮಾಲಯ ನೋಡ್ತೀರಾ?
ಹಾಂ, ಅದಕ್ಕೆ ಹಿಮಾಲಯ ನೋಡಿಸ್ಬಿಟ್ಟು ಇದು ಓಡಿಸಿದ್ರೆ ಏನೋ ಒಂಥರ ಫುಲ್ ಫ್ರೀ ಆಗಿದೆ.
ಹಾಂ, ಅದೇ ಮೊನ್ನೆ ನೋಡಿದೆ ಯಾವುದೋ ಹುಡುಗಿನ ಕರ್ಕೊಂಡು ಹೋಗ್ತಾ.
ನಮಗೆಲ್ಲ ಗೊತ್ತಾಗೋಯ್ತು.
ಅದೆಲ್ಲ ಅಂತ ದುರ್ಘಟನೆಗಳೆಲ್ಲ ನಮ್ಮ ಜೀವನದಲ್ಲಿ ನಡೆಯಲ್ಲ. ಯಾರೋ ಬೇರೆಯವ್ರು ನೋಡಿರ್ತೀರ, ನಾನಂತೂ ಅಲ್ಲ. ನನ್ನ ಗಾಡಿ ಇರ್ಬೋದು ಬೇರೆ.
ಹಾಂ, ಹಿಂಗೆ ಇತ್ತು ಗಾಡಿ, ಹೆಲ್ಮೆಟ್ ಎಲ್ಲ ಇದೇ ಕಲರು.
ಇಲ್ಲ ಬ್ರೋ, ಅದು ಹೆಂಗ್ ಗೊತ್ತಾ, ಕವಚ ನಮ್ದೇ, ಆದ್ರೆ ಹುಡುಗಿರು ಯಾರೋ, ಹುಡುಗಿ ಯಾರೋ ಹುಡುಗ ಯಾರೋ ಬೇರೆ ಇರ್ತಾರೆ.
ಹಾಂ,
ಹೆಲ್ಮೆಟು ಗಾಡಿ ಎಲ್ಲ ನಮ್ದೇ ಇರುತ್ತೆ. ಏನ್ ಮಾಡೋಣ, ಫ್ರೆಂಡ್ಸ್ ಕೇಳ್ತಾರಲ್ಲ, ಕೊಟ್ಬಿಡೋದು ಅವಾಗ ನಾವು.
ಹಿಂಗೆ ಹೇಳಿ ಹೇಳಿ ಎಷ್ಟ್ ಜನ ಯಾಮಾರ್ತಾರ.
ಬರೀ ಇಂಥದೆಯಾ.
ಏನ್ ಯಾಮಾರ್ಸೋಣ ಬ್ರೋ, ಯಾರು ನಿಮ್ಮ ಹತ್ರ ಯಾಮಾರ್ಸಿ ಏನು ಬರುತ್ತೆ ಹೇಳಿ ನನಗೆ? ಇರೋದೆಲ್ಲ ಹೇಳ್ಬಿಡ್ತೀರಲ್ಲ ನಾವು.
ಹಾಂ,
ನಮಗೆ ಇಲ್ಲಿ
ಅಷ್ಟೇ ನಡಿ ಬ್ರೋ, ಎಲ್ಲರ ಮನೆ ದೋಸೆನೂ.
ಹಾಂ ತೂತೆ, ಏನು ಮಾಡೋಕ್ಕಾಗಲ್ಲ. ಏನು ಮಾಡೋದು ಬ್ರೋ? ನಾವು ಹೇಳಿದ್ರಿ ಮದರೆ ಕೈಯ ಮದರಂಗಿಯಲ್ಲಿ ನನ್ನ ಹೆಸರನ್ನು ಬರ್ಸ್ಕೊ ಅಂತ, ನೋಡಿದ್ರೆ ಯಾರೋ ಬೇರೆ ಹೆಸರು ಬರ್ಸ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಏನು ಮಾಡೋಣ?
ಟಿಕೆಟಿಗೆ ಅಪ್ಡೇಟ್ ಮಾಡ್ಕೊಳ್ಳಿ ಒಂದೇ ಸರಿ, ಆಮೇಲೆ ಆಧಾರ್ ಕಾರ್ಡು ತಿದ್ದುಪಡಿ ಅದು ಇದು ಅಂತ ಹೋಗ್ಬೇಡಿ.
ಅದು ಕರೆಕ್ಟೇ. ಆಮೇಲೆ ಸುಮ್ಮನೆ ಟೆನ್ಷನ್ ಅದು ಯಾಕೆ?
ಬ್ರಹ್ಮನ ಹತ್ರ ಹೋಗಿ ತಿದ್ದುಪಡಿ ಮಾಡಿಸ್ಕೊಂಡು.
ಅದೇ ಮಾಡಬೇಕು. ಇನ್ನೊಂದ್ಸತಿ ಹುಟ್ಟು ಬರ್ಬೇಕು ನಾವು. ನಮ್ಮ ಜೀವನದಲ್ಲೆಲ್ಲ ಹುಡುಗಿರು ಇರ್ತಾರ.
ಹಾಂ
ಹಿಂಗೆ ಹೋಗ್ಬಿಡೋಣ.
ಹಾಂ, ಹಿಂಗೆ ನಡಿ.
ಪೀಕ್ ಅವರ್ಸ್ ಇವಾಗ ಫುಲ್ ಟ್ರಾಫಿಕ್ ಇರುತ್ತೆ ನಮ್ಮ ಹೊಸಕೋಟೆ.
ಹಾಂ,
ಹುಡುಗಿರು ಕೂಡ್ಸ್ಕೊಂಡ್ರೆ ರೋಡ್ ಕಾಣಿಸಲ್ಲಪ್ಪ ಹುಡುಗರಿಗೆ. ನೋಡ್ಬೇಕು ಮುಂದೆ ಅವ್ರನ್ನ ಹಿಂದೆ ಎಲ್ಲ ನೋಡ್ಕೊಂಡು ಓಡಿಸ್ಬೇಕು. ಇನ್ನು ಸ್ಟಾರ್ಟ್ ನೋಡಿ ಇಲ್ಲಿಂದ ಹೇಳ್ತಾ ಇರ್ತಾರೆ. ಅಕ್ಕ ಇಂಡಿಕೇಟರ್ ಹಾಕಿ ಆ ಲೆಫ್ಟಲ್ಲೇ ಹೋಗ್ತಿರ್ತಾರೆ. ಇನ್ನೂ ಸ್ಟಾರ್ಟ್ ಆಗಿಲ್ಲಲ್ಲ ಅದು ಬಾಬಿಗೆ ಇದು.
ಇವತ್ತು ಇನ್ನೂ ಸ್ಟಾರ್ಟ್ ಆಗಿಲ್ಲ ಅನ್ಸುತ್ತ.
ಏಯ್ ಗುರುವಾರ ಬ್ರೋ ಇವತ್ತು.
ಓ ಕರೆಕ್ಟ್.
ಕರ್ಮ.
ಇಲ್ಲ ನಡಿ.
ನೀವು ತಿನ್ನಿ, ನಾನು ವಿಡಿಯೋ ಮಾಡ್ತೀನಿ.
ಏ ಇಲ್ಲ, ಬನ್ನಿ ಬ್ರೋ, ತಿಂದಿದ್ರಲ್ಲ
ಏ ಗುರುವಾರಪ್ಪ, ನಾವು ರಾಯರ ಭಕ್ತರು, ಗೊತ್ತಾಗಿ ಗೊತ್ತಾಗಿ ನಾವು ತಿಂದ್ರೆ ನಮಗೆ ಪಾಪ ಸುತ್ಕೊಡುತ್ತೆ.
ಹೋದ್ ಸರಿ ಹಿಂಗೆ ಕಾಣಿಸುತ್ತಿಲ್ಲ ಅಷ್ಟೇ. ಲಾಗ್ ಮಾಡೋಣ ನಡಿ. ಆಯ್ತು,
ಬಿಡಿ, ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಇಕ್ಕೊಂತೀನಿ, ನೀವು ತಿನ್ನಿ. ಅದೇ ಅನ್ಕೊಂಡೆ ಏನೋ ಇದೆಯಲ್ಲ ಇವತ್ತು ಮಿಸ್ ಹೊಡಿತಿದ್ಯಲ್ಲ ಅಂತ.
ತಿನ್ಬಿಡ್ಬೇಕಾಗಿತ್ತು ಬ್ರೋ,
ಹೆಂಗೋ ನೆನ್ಪಂದ್ಬಿಡ್ತು ಇವತ್ತು ಅಂದಾಗ ನೆನ್ಪಂತು ನನಗೆ, ಇಲ್ಲಾಂದ್ರೆ ಯಾಕೆ ತಿನ್ಬಿಡ್ತಿದ್ದೆ.
ನೋಡ್ಬಾರ್ದು.
ಏನ್ ಮಾಡೋಣ, ನೀವು ಇದಕ್ಕೆ ಹೋಗಿ ಬಂದ್ಮೇಲೆ ಹಂಗಾಗ್ಬಿಡಿ. ನಾನು ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಗುರುವಾರ
ಹಾಂ,
ನಾನ್ ವೆಜ್ ತಿನ್ನೋ ಖುಷಿಯಲ್ಲಿ ಬಂದೆ, ನೋಡಿದ್ರೆ ಗುರುವಾರ ಅಂತ ಗೊತ್ತಾಗೋಯ್ತು.
ಇದೇನಾ ಸಜನ್ ಬರ್ಡೇ ಬಾಯ್ ನಾಳೆ?
ಇಲ್ಲ ಆಫೀಸ್ಗೆ ಹೋಗ್ತಾನಂತ ಇವತ್ತು.
ಹೌದಾ?
ಹೇಳ್ದೆ, ಕೇಳ್ದೆ ಇರ್ತೀಯ ಅಂತ, ಇಲ್ಲ ಆಫೀಸ್ಗೆ ಹೋಗ್ತೀನಿ ಅಂತ.
ಹಾಂ ಹಾಂ,
ಆಯ್ತು ಬಿಡಪ್ಪ ಅಂತ. ಅವನು ಬಿಡಿ ಬ್ರೋ, ಸಿಗ್ತಾನ ನಾಳೆ. ನಾಳೆ ಫುಲ್ ಬ್ಯುಸಿ. ಯಪ್ಪ ನಾಳೆ, ಹ್ಞೂ ನಾಳೆ ಫುಲ್ ಬ್ಯುಸಿ ಇರ್ತಾನ ಅವನು.
ನಾಳೆ ಲೀವಾ ಅಣ್ಣ?
ದೀಪಕ್ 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 ನಿಮ್ಮ ದೋಸ್ತ್.
ಹ್ಞೂ, ದೀಪಕ್ ಜಿಮ್ಮಲ್ಲಿದ್ದಾನಂತೆ, ಇವತ್ತು ತಿನ್ನಲ್ಲಂತೆ.
ಹೌದಾ? ಹ್ಞೂ ಅದು ಕರೆಕ್ಟ್. ಎಲ್ಲ ಇರ್ತಾರೆ ನಮ್ಮಂಥವ್ರು ಇರ್ತಾರೆ ಗುರುವಾರ ಶನಿವಾರ ತಿಂದಿರೋರು.
ಇದ್ದಾರಪ್ಪ.
ಕಟ್ಬಿಟ್ಟಿದಾರಲ್ಲ ಬ್ರೋ, ಇದು ಯಾವ್ದೋ ಫುಲ್ಲು ಪೈಂಟ್ ಎಲ್ಲ ಹೊಡ್ಬಿಟ್ಟಿದ್ದಾರೆ ಥಿಯೇಟ್ರು.
ಹಾಂ, ಹೊಸ ಥಿಯೇಟ್ರು ಓಪನಿಂಗು.
ಬಂದ್ಬಿಡಿ ಎಲ್ಲರೂ, ನಮ್ಮದೇ ಇದು ಥಿಯೇಟ್ರು ಅಂತ ಹೇಳೋಕ್ಕಾಗಲ್ಲ, ಯಾರೋ ಬೇರೆ ಕಟ್ಸ್ತಾ ಇದ್ದಾರೆ. I I I I I ಸಖತ್ ಹೊಡ್ದಿದ್ಯಲ್ಲ.
ಟ್ರಾಫಿಕ್ ಮಾತ್ರ ಆಗುತ್ತೆ.
ಹಾಂ ಪಕ್ಕ. ಹಾಂ ಹುಡುಗ ನೋಡು ಸ್ಮೈಲ್ ಕೊಡ್ತಾ ಇದ್ದಾನೆ, ಕ್ಯಾಮ್ರಾ ಇದೆ ಅಂತ. ಏಯ್ ಖುಷಿ. ಇಷ್ಟೇ ಎಷ್ಟಿದೆ ರೋಡು, ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಬರ್ತಾ ಇದೆ ಇಲ್ಲಿ. ಪಾನಿಪುರಿ ವಿಡಿಯೋ ನೋಡ್ದಾ?
ಹಾಂ
ಪಾನಿಪುರಿ ಅದಕ್ಕೆ ಬಾಸ್ ಸಕ್ಕತ್ತಿದೆ.
ಹಾಂ
ಕ್ಯಾಮ್ರಾ ಕಾಣಿಸುತ್ತಾ? ಕಾಣಿಸುತ್ತೆ. ಪಾನಿಪುರಿ ವಿಡಿಯೋ ನೋಡಿದ್ರಾ? ಅನುಷಾದು
ಹಾಂ, ನೋಡ್ದೆ ನೋಡ್ದೆ.
ಪ್ರೋಮೋ ಶರ್ಟ್ ಹೆಂಗಿದೆ ನಂದು?
ಹಾಂ,
ಗುಲಾಬ್ ಜಾಮೂನ್ ನೀನು ವಾಮಿಟ್ ಮಾಡಿ ನಾನೇ ಐಡಿಯಾ ಕೊಟ್ಟಿದ್ದಪ್ಪ ಅವಳಿಗೆ.
ಹೌದಾ?
ಹಾಂ, ಅವಳು ನಾರ್ಮಲ್ ವಿಡಿಯೋ ಹಾಕ್ತೀನಿ ಅಂದ್ಲು, ಈ ಥರ ಪ್ರೋಮೋ ಕಂಟೆಂಟ್ ಕೊಡು ಚೆನ್ನಾಗಿರುತ್ತೆ, ಅವಾಗ ಜನ ನೋಡೋದು ಅಂದೆ.
ಹಾಂ,
ಕಂಫರ್ಟ್ ಇದೆ ಅಂತ ಚಡ್ಡಿ ಹಾಕೊಂಡ್ ಬಂದ್ರೆ ಇಲ್ಲಿ ಗಾಳಿ ನುಗ್ತಾ ಇದೆ ಒಳಗಡೆ ಎಲ್ಲ. ಬೆಂಗಳೂರು ಕ್ಲೈಮೇಟ್ ಹಂಗೆ, ಬೆಳಿಗ್ಗೆ ಫುಲ್ ಚಳಿ, ಮಧ್ಯಾಹ್ನ ಫುಲ್ಲು ಮೇಲೆಯಿಂದ ಕೆಳಗಡೆ ತನಕ ಉರಿತಾ ಇರುತ್ತೆ ಬಿಸಿ, ಇವಾಗ ತಣ್ಣಗೆ ಆಗುತ್ತೆ.
ಮಧ್ಯಾಹ್ನ
ಒಂಥರ ಫ್ರಿಡ್ಜ್ ಡೋರ್ ಓಪನ್ ಮಾಡ್ದಂಗೆ ಬೆಳಿಗ್ಗೆ ಸಾಯಂಕಾಲ ಮಾತ್ರ, ಮಧ್ಯಾಹ್ನ ಮಾತ್ರ ಡೋರ್ ಕ್ಲೋಸ್ ಆಗಿರುತ್ತೆ ಫ್ರಿಜ್ದು. ಇಲ್ಲೇನು ಹತ್ರ ಬಂದ್ಬಿಡ್ತು. ಇದು ಆ್ಯಕ್ಚುಲಿ ಲೊಕೇಟ್ ಆಗಿರೋದು ಕಾಟೇರಮ್ಮ ದೇವಸ್ಥಾನ ಅಂತಿದೆ ಇಲ್ಲಿ, ಫುಲ್ ಫೇಮಸ್. ಹೊಸಕೋಟೆಯಿಂದ ಉಪ್ಪರಳ್ಳಿ ರೋಡು ಇದು, ಉಪ್ಪರಳ್ಳಿ ಇದು. ಅದು ಆ್ಯಕ್ಚುಲಿ ಕಾಟೇರಮ್ಮ ದೇವಸ್ಥಾನ ಹತ್ರ ಇದು ನನ್ನ ಫ್ರೆಂಡು ಮಾಡಿರೋದು ಫಿಶ್ ಹಬ್ ಅಂತ. ಸ್ಟಾಲ್ ಚಿಕ್ಕದೆ, ಆದರೆ ಸಕ್ಕತ್ತಾಗಿ ಮಾಡ್ತಾನೆ. ಟೇಸ್ಟ್ ಮಾತ್ರ ಯಾವ ರೆಸ್ಟೋರೆಂಟ್ಗೂ ಕಮ್ಮಿ ಇಲ್ಲ, ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇಲ್ಲೇನಾ ಇನ್ನೂ? ಇನ್ನು ಸ್ವಲ್ಪ ಮುಂದೆ. ಇಲ್ಲೇ ಲೆಫ್ಟಲ್ಲಿ ಇಂಡಿಕೇಟ್ರ್ ಹಾಕೋಣ.
ಏನು ಇವತ್ತು ಅಣ್ಣ
ಅಣ್ಣ ಫೋನ್ ಮಾಡಿದ್ರ ಇಲ್ಲ?
ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ, ಎಲ್ಲ ಗೋವಿಂದ ಆಗಿದೆ ಇವತ್ತು.
ನೋಡಿ ಇದೇ ಫಿಶ್ ಹಬ್ ಇಲ್ಲಿ ಇದೆಯಲ್ಲ, ಇದೇ ತಿನ್ಕೊಂಬಿಡಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಅಣ್ಣ ಫುಲ್ ಟೈಟು. ಫಿಶ್ ಆದ್ರೂ ಸಿಕ್ಕಿಲ್ಲ, ಕಾಟೇರಮ್ಮ ದೇವಸ್ಥಾನ ಆದ್ರೂ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ. ನಾಳೆ ಓಪನ್ ಮಾಡ್ತಾನಂತೆ, ಇವತ್ತು ಅಂಗಡಿ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಹಣೆ ಬರ ಸರಿ ಇಲ್ಲ, ಫ್ರೆಂಡಾಗಿ ನಾವೇ ಕೇಳಿಲ್ಲ. ಇದೇ ದೇವಸ್ಥಾನ, ಇಲ್ಲಿಂದಾನೇ ಆಚೆಯಿಂದ ನಮಸ್ಕಾರ ಹಾಕೊಂಬಿಡಿ, ನಾವು ಒಳಗಡೆ ಹೋಗಲ್ಲ ಇವತ್ತು.
ಹಿಂದೆಯಿಂದ ಆಶೀರ್ವಾದ ಮಾಡ್ಬಿಡು.
ಹಾಂ, ರೋಡಲ್ಲಿ ನಿಲ್ಸ್ಕೊಂಡಿದ್ದೀನಾ? ಹಾಂ ಸರಿ ಹೋಗೋಣ.
ಹಾಂ, ರೈಟ್.
ಅದು ಗಾಡಿ ಇಲ್ಲ, ಯಾರೋ ಹೈಬ್ರಿಡ್ ಅವ್ನು ಬರ್ತಾ ಇದ್ದಾನೆ, ಇಕ್ಬಿಟ್ಟು ಹೋಗ್ಬಿಟ್ಟ ಆಮೇಲೆ.
ಒಂದು 11 ವರ್ಷ.
ನಾವ್ ಆಮೇಲೆ ರೋಡ್ ಫ್ರೈ ಆಗ್ಬಿಡ್ತೀವಿ.
ಹಾಂ
ಅಲ್ಲಿ ತವಾ ಫ್ರೈ ತಿನ್ನಕ್ಕೆ ಬಂದು ರೋಡ್ ಫ್ರೈ ಆಗ್ಬಿಟ್ರೆ ಏನು ಮಾಡೋಣ? ಏನು ಗುರು ನಮ್ಮದು ಹಣೆ ಬರ. ಅಂಗಡಿಗಳಿದೆ ಇಲ್ಲಿ. ಇನ್ನು ನೋಡಿ, ಇದು ವೆಜ್ ಇಲ್ಲ, ಇವಾಗ ನಾನ್ ವೆಜ್ ಇಲ್ಲ ಅಂದ್ರೂ ವೆಜ್ಜಿಗೆ ಒಳ್ಳೆ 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 ಹೋಟ್ಲ್ಗಳಿದೆ. ನಾವೆಲ್ಲ ವೆಜ್ ತಿನ್ನಕ್ಕೆ ಹೋಗಲ್ಲ, ಹೋಟ್ಲಿಗೆಲ್ಲ ವೆಜ್ ತಿನ್ನಕ್ಕೆ ನಮ್ಮ ಜೈಮಂದಲ್ಲೇ ಹೋಗಿಲ್ಲ. ಸ್ಯಾಟರ್ಡೆ ಒಂದು ದಿವಸ ಹೋಗ್ತೀರಿ, ಯಾವಾಗ ಕ್ರಿಕೆಟ್ ಆಡ್ಕೊಂಡು ಬಂದು ಹೊಟ್ಟೆ ಹಸಿತಾ ಇದ್ರೆ ಅಲ್ಲೊಂದು ಉಡುಪಿ ಉಪಹಾರ ಅಂತಿದೆ, ಅಲ್ಲಿ ಹೋಗ್ತೀರಿ. ಬಿಟ್ಟರೆ ಇಲ್ಲಿ ಜ್ಯೂಸ್ ಕಾರ್ನರ್ ಒಂದಿದೆ ಮಾರ್ಕೆಟಲ್ಲಿ, ಹೂಮಂಡಿ ಸರ್ಕಲ್ ಅಂತ ಕರೀತಾರೆ, ಫೇಮಸ್ ಇನ್ ಹೊಸಕೋಟೆ. ಅಲ್ಲಿ ಚೆನ್ನಾಗಿರುತ್ತೆ. ಇವ್ರೊಂದ್ಸರಿ ಕರ್ಕೊಂಡೋಗಿ ಲೆಮನ್ ಟೀ ಸಕ್ಕತ್ತಾಗಿರುತ್ತೆ ಅಂತ ಕೊಡ್ಸಿದ್ರು, ಅದು ತಡ್ಕೊಳಕ್ಕಾಗ್ತಿಲ್ಲ ಲೆಮನ್ ಟೀನ ಇನ್ನು. ನೋಡೋಣ, ಇವತ್ತು ಟ್ರೈ ಮಾಡೋಣ ಲೆಮನ್ ಟೀನ.
ಹಾಂ, ಟ್ರೈ ಮಾಡೋಣ.
ಹಾಂ, ನೋಡೋಣ.
ಲಾಸ್ಟ್ ಟೈಮು ಲೆಮನ್ 90% ಹಾಕಿ 10% ಟೀ ಮಿಕ್ಸ್ ಮಾಡಿಕೊಟ್ಟಿದ್ರು.
ನೋಡೋಣ, ಇವತ್ತು 50-50 ಇರುತ್ತೆ ನೋಡೋಣ.
ಬ್ಯಾಲೆನ್ಸಾಗಿ ಮಾಡ್ಕೊಡಕ್ಕೆ ಹೇಳೋಣ.
ನನಗೆ ಫುಲ್ ಬಿಲ್ಡಪ್ ಕೊಟ್ರು ಇವರು, ಏ ಲೆಮನ್ ಟೀ ನೀನು ಎರಡು ಕುಡ್ಬಿಡ್ತೀಯಾ, ಇವಾಗೆ ಫಸ್ಟೇ ಆರ್ಡ್ರ್ ಮಾಡ್ಬಿಡ್ಲಾ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ರು. ಇಲ್ಲಿ ನೋಡಿದ್ರೆ ಒಂದೇ ಕುಡಿಯೋಕ್ಕಾಗಿಲ್ಲ, ಎಲ್ಲಿ ಯಾವಾಗ ಬಿಸಾಕ್ಬಿಡೋಣ ಅಂತ ಅನಿಸ್ತಿತ್ತು. ಮೂರು ಜನ ಹೋಗೋದ್ರಲ್ಲಿ ಏನೋ ಖುಷಿ. ನಾವು ಹಿಂಗೆ ಇದ್ರಲ್ಲಿ ಮೂರು ಜನ ಹೋಗ್ತೀರಿ ಗಾಡೀಲಿ, ನನ್ನ ಗಾಡೀಲೇ ಹೋಗ್ತೀರಾ ಅಂತ ಈ ಗಾಡೀಲಿ ಬಿಡ್ತೀರಾ? ಇಲ್ಲಪ್ಪ ಸೂರ್ಯ, ಎಲ್ಲಪ್ಪ ಸೂರ್ಯ,
ಸೂರ್ಯ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ದೇವ್ರು ಒಳ್ಳೇದು ಮಾಡ್ತಾನ ಸೂರ್ಯ. ಆಗ್ಲೇ ಇತ್ತು, ಇವಾಗಿಲ್ಲ ಅಲ್ಲ.
ಕನ್ಯಾಕುಮಾರಿಗಿಂತ ಇಲ್ಲೇ ನೀವು.
ಹ್ಞೂ, ಒಳ್ಳೆ ವ್ಯೂ ಕನ್ಯಾಕುಮಾರಿ ಇದು ಮಾತ್ರ ಮರೆಯೋಕ್ಕಾಗಲ್ಲ ನಾವು. ಬೆಳಿಗ್ಗೆ ಎಷ್ಟು ಗಂಟೆ ಬ್ರೋ? 4 ಗಂಟೆಗೆ ಎದ್ದಿದ್ದು ನಾವು.
4 ಗಂಟೆಗೆ ಎದ್ದು ಸನ್ರೈಸ್.
ಹ್ಞೂ, 4 ಗಂಟೆಗೆ ಎದ್ದು ಸನ್ರೈಸ್ ನೋಡಿದ್ರೆ 8 ಗಂಟೆ ಆದ್ರೂ ಸನ್ನೆ ಬಂದಿಲ್ಲ ನಮಗೆ.
ಬೆಂಗಳೂರಲ್ಲೇ ಚೆನ್ನಾಗಿ ಕಾಣಿಸ್ಬಿಡ್ತೈತೆ ಸನ್ರೈಸ್.
ಅದು ನೋಡೋಕ್ಕೋಸ್ಕರ ಅಲ್ಲಿ ಸ್ಟೇ ಬೇರೆ ಆದ್ರಿ, ಅದು ನೋಡೋಕ್ಕೋಸ್ಕರ ಬೇರೆ ಯಾವುದೋ ಪ್ಲೇಸ್ ಹೋಗ್ಬೇಕಾಗಿದ್ದು ಸ್ಕಿಪ್ ಮಾಡ್ಕೊಂಡ್ರಿ. ಅಯ್ಯೋ, ರೂಮ್ ಎಲ್ಲ ಮಾಡ್ಕೊಂಡು ಅಲ್ಲೆಲ್ಲ ಇದ್ದು ಒಂದೊಂದೆಲ್ಲ ನಮ್ಮ ಪಜೀತಿ ಹೋಗಿ. ಒಟ್ನ ಅದು ಚೆನ್ನಾಗಿತ್ತು, ಶಬರಿಮಲೆ ಮಾಲೆ ಹಾಕೊಂಡು ಅದೊಂಥರ ವೈಬ್ಸ್. ಇಲ್ಲಿ ಮಾತ್ರ ಚಿಕ್ಕ ರೋಡ್ ಮಾಡ್ಬಿಟ್ಟಿದ್ದಾರೆ, ಆ ಕಡೆ ಈ ಕಡೆ ದೊಡ್ಡದಾಗಿದೆ ರೋಡ್. ಹೆಂಗೋ ಹಿಂಗೆ ಹೋಗ್ಬಿಡೋಣ.
ಹಾಂ, ಹಿಂಗೆ
ಹಾಂ, ಮಸ್ತು. ಇದು ಯಾವ ದೇವಸ್ಥಾನ ಇದು?
ಮುಕ್ತೇಶ್ವರ.
ಹಾಂ, ಅವಿಮುಕ್ತೇಶ್ವರ ದೇವಸ್ಥಾನಪ್ಪ, ಫುಲ್ ಫೇಮಸ್ ಇನ್ ಹೊಸಕೋಟೆ. ನಮ್ದೇನಿದ್ರು ಹೊಸಕೋಟೆಯಲ್ಲಿ ಫೇಮಸ್ ಏನಿದೆ ಅದು ಮಾತ್ರ ತೋರ್ಸೋದು ನಾವು. ಇದು ಫೇಮಸ್ ಇನ್ ಇಂಡಿಯನ್ ಆಯಿಲು ನಮ್ಮ ಹೊಸಕೋಟೆಯಲ್ಲಿ. ಹಾಂ, ರಿವರ್ಸ್ ಆಗ್ತೀಯಾ, ಫ್ರಂಟ್ ಹೋಗ್ತೀಯಾ? ಧರ್ಮೋ ರಕ್ಷಿತ ರಕ್ಷಿತ ಆಯ್ತಣ್ಣ, ರಕ್ಷಿತ ನಿಂಗೆ ರಕ್ಷಿತ ಸಿಗಲಿ. ನೋಡಿ ಏನು ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ, ಒಂದು ಸತಿ ನೋಡ್ಕೊಬಿಡಿ. ಇದು ಆ್ಯಕ್ಚುಲಿ ನಮ್ಮದು ತೇರ್ದು ದೇವರಲ್ಲ ಬ್ರೋ.
ಹಾಂ,
ಹಾಂ, ತೇರಿಗೆ ಇದೇ ದೇವ್ರು ಕೂರ್ಸೋದು. ಇನ್ನೊಂದು 3 ಮಂತ್ಸ್ ಸಕ್ಕತ್ತಾಗಿರುತ್ತೆ ತೇರ್ದು. ಅದು ಲಾಗ್ ಮಾಡೋಣ, ಒಳ್ಳೆ ಒಳ್ಳೆ ಕಂಟೆಂಟ್ ಬರುತ್ತೆ ಇನ್ಮೇಲೆ. ಡೈಲಿ ಲಾಗ್ಸ್ ಮಾಡ್ತೀರಲ್ಲ, ಒಳ್ಳೊಳ್ಳೆ ಕಂಟೆಂಟ್. ಹಾಂ, ಪರವಾಗಿಲ್ಲಲ್ಲ ಬ್ರೋ, ಮಸ್ತಾಗಿ ಮಾಡಿದ್ದಾರೆ.
ಮೆನ್ಸ್ ವೇರ್ದು
ಹಾಂ, ನಮ್ಮ ಹೊಸಕೋಟೆ ಮೆನ್ಸ್ವೇರು ಇದು ಒಂದು ದಿವಸ ಪ್ರಮೋಷನ್ ಕೊಡೋಣ. ನಮ್ಮ ಲಾಗು ಸಖತ್ ಹಿಟ್ಟಾದ್ರೆ <laughs> ಅವರೇ ಕರೆದ್ರೆ.
ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗುವಂತ ಜಾಗ ಅಂದ್ರೆ
ನಮ್ಮ ಹೊಸಕೋಟೆ, NH Hosakote, NM ಹೊಸಕೋಟೆನಾ NH ಹೊಸಕೋಟೆನಾ?
NH.
ಹಾಂ, NH Hosakote.
ನಮ್ಮ ಹೊಸಕೋಟೆ.
ಇನ್ನೂ ಕತ್ಲಾದ್ಮೇಲೆ ಬರ್ಬೇಕಾಯ್ತು, ಒಳ್ಳೆ ವ್ಯೂ ಬರೋದಲ್ಲ, ಲೈಟಿಂಗ್ ಗೀಟಿಂಗ್ ಎಲ್ಲ ಮಸ್ತಾಗಿ ಬಂದಿರೋದು.
ಹೌದು.
ಏನು 6:30 ಆಗಿದೆ, ಇನ್ನೊಂದು ಹಾಫ್ ಆನ್ ಅವರ್ ಕತ್ಲಾಗ್ಬಿಡುತ್ತೆ. ಇಲ್ಲ ಆ್ಯಕ್ಚುಲಿ ಇನ್ನು ಮುಂದೆ, ಇನ್ನು ಸ್ವಲ್ಪ ಮುಂದೆ ದಿಲ್ ಪಸಂದ್ ಎಲ್ಲ ಸಿಗುತ್ತೆ, ಅದು ಸಖತ್ತಾಗಿರುತ್ತೆ.
ಹಾಂ ಹಾಂ ಬ್ರೋ,
ಆದರೆ ನಾವು ಡಯಟಲ್ಲಿ ಇದ್ದೀರಿ, ಅದು ಶುಗರ್ ಒಂದು KG ಹಾಕಿರ್ತಾರೆ ಒಂದು ರೋಲ್ಗೆ.
ಮೈದಾ ಸಕ್ಕರೆನೇ ಇದೆ.
ಹಾಂ, ಅದೇ ಇವಾಗ ಜಿಮ್ ಬೇರೆ ಹೋಗ್ಬೇಕಲ್ಲ, ಅದಕ್ಕೆ ತಿನ್ನೋದು ಅದಕ್ಕೆ ಆ ಕಡೆ ಕಣ್ಣೇ ಹಾಕೋದು ಬೇಡ. ಇದೇ ಅದು ಫಿಶ್ಟಾಲೆ, ಈ ಫಿಶ್ಟಾಲೇ ಬರುತ್ತಲ್ಲಪ್ಪ ನಮ್ಮ ಮನೆ ಬರೋಕ್ಕೆ. ನಾವೆಲ್ಲ ರೂಲ್ಸ್ ಎಲ್ಲ ಫಾಲೋ ಮಾಡಲ್ಲ, ಹೆಂಗಂದ್ರೆ ಹೆಂಗೆ ನುಗ್ತಾ ಇರ್ತೀರಿ. ಎಲ್ಲಾದರೂ ರೈಡ್ ಹೋದ್ರೆ ಮಾತ್ರ ರೂಲ್ಸ್ ಫಾಲೋ ಮಾಡೋದು ನಾವು. ಬ್ಯುಸಿ ಇರಬೇಕು, ಇನ್ನೂ ಬ್ಯುಸಿ ಆಗಿಲ್ಲ ಏರಿಯಾ, ಫ್ರೀಯಾಗೇ ಇದೆ. ಹಾಂ, ಜಾತ್ರೆ ಹಬ್ಬ ಸ್ಟಾರ್ಟ್ ಆಗಬೇಕು, ಜಾತ್ರೆ ದಿವಸ ನೋಡ್ಬೇಕು ಈ ರೋಡೆಲ್ಲ ಫುಲ್ ಬ್ಲ್ಯಾಕು, ಫುಲ್ಲು ಏನೋ ಬನಾನಾ ರೋಡ್ ಆಗ್ಬಿಟ್ಟಿರುತ್ತೆ ಇದು. ಇನ್ನೂ ಎಷ್ಟು ದೂರ ಇದೆ ಅದು? ಇಲ್ಲಿ ಕುಡಿಯೋಣ ಅಲ್ಲೇ ಕುಡಿಯೋಣ?
ನಡಿ, ಇಲ್ಲೇ ಕುಡಿಯೋಣ ಜ್ಯೂಸ್ ಯಾವುದಾದ್ರು.
ಲೆಮನ್ ಟೀ ಅಲ್ಲೇ ಹೋಗ್ಬಿಡೋಣ ಬಾ.
ಲೆಮನ್ ಟೀ ಅಲ್ಲೇ ಕುಡಿಬೇಕು.
ಯಾರು ಇಲ್ಲಲ್ಲಪ್ಪ, ನಾವು ಬಿಟ್ಟಿದ್ದೆ ಎಲ್ಲ ಬಿಟ್ಬಿಟ್ರೆ ಅನ್ಸುತ್ತೆ ಅಂಗಡಿಗೆ ಬರೋದು. ಅಲ್ಲಿ ನೋಡಿ ರಶ್ ಇಡ್ತಾರೆ ಬೇಕಾದ್ರೆ. ನಾವು ಹೋಗಿಲ್ಲ ಅಂದ್ರೆ ಆ ಅಂಗಡಿಗೆ ಯಾರೂ ಹೋಗಲ್ಲ ಪಾಪ. ಎಲ್ಲಿ ಎಲ್ಲಿ ಇನ್ನು ಮುಂದೆ Shri Durga fruits juice centre, ಇಲ್ಲಿಗೆ ಪಾರ್ಕಿಂಗ್ ಮಾಡಿ.
ಈ ಕಂಪನಿಯನ್ನು ಓಡ್ಸಕ್ಕೆ ಇಲ್ಲಿ ಕೈಗಳು ಸಿಗಲ್ಲ. ಸಿಕ್ಕಿದ್ರೆ ಅವನ್ ತಲೆ ಕಾಯ್ದ ಋಣ ತೀರ್ಸೋವರೆಗೂ ಸಾಯ್ಬೇಡ. ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ.